ನಮಸ್ತೆ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕಡಲೆಕಾಯಿ ಬೀಜದಿಂದ ಕಾಂಗ್ರೆಸ್ ಕಡಲೆಕಾಯಿನ ಯಾವ ರೀತಿ ಮಾಡ್ಕೊಳ್ಳೋದು, ಹಾಗೆ ಅದರಿಂದ ಉಸ್ಲಿನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ, ಅಥವಾ ಚಾಟ್ಸ್ನ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ಮೊದಲಿಗೆ ನಾನಿಲ್ಲಿ ಪುಡಿ ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಇದು ಮೊದಲು ಕ ಕಡಲೆಕಾಯಿನ ಹುರ್ಕೊಂಡಿರೋಂತಹ ಉಪ್ಪಿದು ಪುಡಿ ಉಪ್ಪು ನಾನು ಹಾಗೇ ಎತ್ತಿಟ್ಕೊಂಡಿರ್ತೀನಿ. ಕಡಲೆಕಾಯಿ ಹುರಿಬೇಕಾದ್ರೆ ಈ ರೀತಿ ಉಪ್ಪನ್ನು ಸೇರಿಸಿ ಉಪ್ಪಿಂದ ಹುರ್ಕೊಳ್ತೀನಿ. ಈ ಉಪ್ಪಿನಿಂದ ಹುರಿಯೋದ್ರಿಂದ ಉಪ್ಪಿನಂಶ ಕಡಲೆಕಾಯಿಗೆ ಸೇರುತ್ತೆ, ಹಾಗೆಯೇ ಎಲ್ಲೂ ಕಪ್ಪಾಗೋದಿಲ್ಲ. ಸ್ವೀಟ್ ಮಾಡಬೇಕಾದ್ರೆ ಇದರಲ್ಲಿ ಹುರಿಬಾರ್ದು, ಖಾರ ಮಾಡಬೇಕಾದ್ರೆ ಹುರ್ಕೋಬೋದು. ಅಂದರೆ ಚಿಕ್ಕಿ ಆ ಥರದ್ದು ಮಾಡುವಾಗ ನಾವು ಇದರಲ್ಲಿ ಹುರಿಬಾರ್ದು, ಮಾಮೂಲಿ ಥರನೇ ಹುರ್ಕೋಬೇಕು. ಇದು ನಾನು ಖಾರದ್ದು ಮಾಡ್ತಾ ಇರೋದ್ರಿಂದ ನಾನು ಉಪ್ಪಲ್ಲಿ ಹುರ್ಕೊಳ್ತೀನಿ. ಒಂದು ಕಪ್ಪಾಗೋದಿಲ್ಲ, ತುಂಬ ಚೆನ್ನಾಗಿ ಇದರಿಂದ ಹುರ್ಕೋಬೋದು. ಹಾಗಾಗಿ ನಾನು ನೋಡಿ ಉಪ್ಪು ಬಿಸಿ ಆದ ನಂತರ ಕಡಲೆಕಾಯಿ ಬೀಜನ ಹಾಕ್ಕೊಂಡು ಒಂಬಣ್ಣ ಬರೋವರೆಗೂ ಹುರಿದು ಎತ್ತಿ ತಟ್ಟೆಗೆ ಹಾಕ್ಕೊಳ್ತೀನಿ. ತಣ್ಣಗಾದ ನಂತರ ನಾನು ಒಂದು ಬಟ್ಟೆ ಒಳಗಡೆ ಹಾಕ್ಕೊಂಡು ಒಂದೆರಡು ಸಾರಿ ಜಜ್ಜಿಬಿಟ್ಟು ಆಮೇಲೆ ಇದು ಮಾಡಿಕೊಂಡ್ರೆ ಆರಾಮಾಗಿ ಸಿಪ್ಪೆ ಹೋಗುತ್ತೆ. ಇವಾಗ ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗಾದ ನಂತರ ನಾನು ಒಂದು ಟವಲ್ಲು ಅಥವಾ ಒಂದು ಬಟ್ಟೆ ಒಳಗಡೆ ಇದನ್ನು ಹಾಕ್ಕೊಂಡು ಈ ರೀತಿ ಹಾಕ್ಕೊಂಡು ಅದರಿಂದ ಒಂದು ಎರಡು ಸಾರಿ ಈ ರೀತಿ ಮುಷ್ಟಿ ಥರ ಗಂಟು ಥರ ಮಾಡಿಕೊಂಡು ಪ್ರೆಸ್ ಮಾಡಿದ್ರೆ ಈ ರೀತಿ ಕಟ್ಕೊಳ್ತೀನಿ. ಕೈಯಲ್ಲಿ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡು ಒಂದು ಎರಡು ಮೂರು ಸಾರಿ ಈ ರೀತಿ ಒಡೆಯೋದ್ರಿಂದ ಸಿಪ್ಪೆ ನೀಟಾಗಿ ಬಿಡುತ್ತೆ. ಅದನ್ನು ಸ್ವಲ್ಪ ಕೇರ್ಬಿಟ್ಟು ನಾವು ಏನು ರೆಸಿಪಿ ಮಾಡ್ತೀವೋ ಅದಕ್ಕೆ ಬಳಸ್ಕೋಬೋದು. ಹಾಗೇನು ತಿನ್ನೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಚೆನ್ನಾಗಿ ಸಿಪ್ಪೆ ಬಿಟ್ಟಿದೆ. ನಾನು ಮಾಮೂಲಿ ಕಡಲೆಕಾಯಿನೂ ಹುರಿತೀವಲ್ಲ, ಅದನ್ನು ಇದೇ ರೀತಿ ಮಾಡ್ಕೊಳ್ತೀನಿ. ಇವಾಗ ಇದನ್ನು ಕೇರಿ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಳ್ತೀನಿ. ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಫ್ರೈ ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ನಾನು ಅಡುಗೆ ಎಣ್ಣೆನ ಸೇರಿಸ್ಕೊಂಡು ಅದಕ್ಕೆ ಅರಿಶಿನ ಪುಡಿ, ಅಚ್ಕಾರದ ಪುಡಿ, ಹಾಗೆ ಉಪ್ಪು ಮತ್ತು ಮೆಣಸಿನ ಪುಡಿನ ಸೇರಿಸ್ಕೊಂಡಿದ್ದೀನಿ. ಸಣ್ಣ ಉರಿನಲ್ಲಿ ಇದನ್ನು ಹುರ್ಕೊಂಡು ಅದಕ್ಕೆ ಮಾಡ್ಕೊಂಡಿರುವಂತಹ ಸಿಪ್ಪೆ ತೆಗೆದಿಟ್ಕೊಂಡಿರುವಂತಹ ಕಡಲೆಕಾಯಿ ಬೀಜನ ಸೇರಿಸ್ಕೊಂಡು ಒಂದೆರಡು ನಿಮಿಷ ಈ ರೀತಿ ಸಣ್ಣ ಉರಿನಲ್ಲೇ ಮಿಕ್ಸ್ ಮಾಡಿಕೊಂಡ್ರೆ ಕಾಂಗ್ರೆಸ್ ಕಡಲೆಕಾಯಿ ರೆಡಿಯಾಗುತ್ತೆ. ಇದಕ್ಕೆ ನಾನು ಕರಿಬೇವು ಸೊಪ್ಪನ್ನ ಬೇರೆ ಪ್ಯಾನಲ್ಲಿ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತೀನಿ. ಇದಕ್ಕೆ ಹಾಕೋದ್ರಿಂದ ಅದು ಕರಿಬೇವು ಸೊಪ್ಪಿಗೆ ಎಣ್ಣೆ ಹೆಚ್ಚಿಗೆ ಹಾಕಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಬೇರೆ ಒಗ್ಗರಣೆ ಪ್ಯಾನಲ್ಲಿ ಹಾಕ್ಕೊಂಡು ಈ ರೀತಿ ಕರಿಬೇವನ್ನ ಹಾಕ್ಕೊಂಡು ಅದು ಗರಿ ಗರಿ ಆದಾಗ ಅದನ್ನು ಎತ್ ಇದಕ್ಕೆ ಕಡಲೆಕಾಯಿ ಬೀಜದ ಮೇಲೇ ಹಾಕ್ಕೊಂಡಿರ್ತೀನಿ. ತಣ್ಣಗಾದ ನಂತರ ಕೈಯಲ್ಲಿ ಪ್ರೆಸ್ ಮಾಡೋದ್ರಿಂದ, ಈ ರೀತಿ ಮಾಡ್ಕೊಳ್ಳೋದ್ರಿಂದ ಎಣ್ಣೆನ ಕಡಿಮೆ ಬಳಸ್ಬೋದು ಇದಕ್ಕೆ. ಇಲ್ಲಾಂದರೆ ಬ ಇವಾಗ ನಾನು ಫಸ್ಟ್ಗೆ ತವಾ ಫ್ರೈ ಪ್ಯಾನ್ ಇಟ್ಟಾಗಲೇ ಹಾಕ್ಕೊಂಡ್ರೆ ಎಣ್ಣೆನ ಜಾಸ್ತಿ ಹಾಕೋಬೇಕಾಗುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಎಣ್ಣೆ ಅಂಶ ಕಡಿಮೆ ಆಗುತ್ತೆ. ಆನಂತರ ನಾನಿಲ್ಲಿ ನಾನು ಇದನ್ನು ಚಾಟ್ಸ್ ಮಾಡೋದಕ್ಕೆ ಒಂದು ಬೌಲ್ಗೆ ನಾನು ಕ್ಯಾರೆಟ್ ತುರಿ, ಟೊಮೊಟೊ, ಹಾಗೆ ಸೌತೆಕಾಯಿ, ಈರುಳ್ಳಿ ಒಂದು ಒಂದು ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಉಪ್ಪು, ಕೊತ್ತಂಬರಿ ಸೊಪ್ಪು, ಅರ್ಧ ಹೋಳು ನಿಂಬೆಹಣ್ಣಿನ ರಸನ ಸೇರಿಸ್ಕೊಳ್ತೀನಿ. ಸೌತೆಕಾಯಿನ ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿದ್ರೂ ಪರವಾಗಿಲ್ಲ. ನಾನಿವಾಗ ಸ್ವಲ್ಪನ ನಾನು ಮಾಡ್ಕೊಂಡಿರೋ ಕಡಲೆಕಾಯಿ ಕಾಂಗ್ರೆಸ್ ಕಡಲೆಕಾಯಿ ಬೀಜದ ಅರ್ಧನ ಅರ್ಧ ಭಾಗನ ಸೇರಿಸ್ಕೊಂಡು ನಾನು ಈ ಚಾಟ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ತುಂಬ ರುಚಿಕರವಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.